ಮಾಡಿ ಗುರು ಸೇವೆಯನ್ನು ಮಾಡಿ ಕರಿತಲಿ ಮಾನವನ ಕರ್ಮ ಕಲಿಯುಗೋಸ್ಕರವಾಗಿ ಕೈಲಾಸ ಬಿಟ್ಟು ಧರಣಿಗೆ ಬರುವಂತಹ ಪ್ರಸಂಗದೊಳಗ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಬಡವಗ ಭಾಗ್ಯ ಬಂಜಿಗೆ ತೊಟ್ಟಿಲ್ಲ ಮಳಿ ಕೀಲ ಬೆಳೆ ಕೀಲ ಕಾಮಧೇನು ಕಲ್ಪವೃಕ್ಷ
ಹಾ ಹಾ ಮಾಡಿ ಹೌದು. ಹಾ ಹಾ ಹೌದು
ಮುಂದ ನಂದಿ ಹಿಂದ ತಂದಿ ಬಯಲು ಭೂತಾಳ ಸಿದ್ಧನನ್ನ ಕರ್ಕೊಂಡು ಮರ್ತೆ ಲೋಕಕ್ಕೆ ಬಂದ.
ಹೌದು. ಏ ಬಂದಾರಲ್ರಿಪ್ಪ.
ಈ ಅರಕೇರಿ ಮಕ್ಕಳಿಗೆ ಇದ್ದಿರ್ತಕ್ಕಂಥ ಯಾವ ಆ ಅರಕೇರಿ ಅಮೋಘ ಸಿದ್ಧ ಮೂರೂರು ಸೀಮೆಯಲ್ಲಿ ಅರಕೇರಿ ಜಾಲಿಗೇರಿ ಸಿದ್ದಾಪುರ ಎಂಬ ಮೂರೂರ ಮುಮ್ಮೆಟ್ಟ ಗುಡ್ಡದ ಮೇಲೆ ನಾಲ್ಕನೇ ಸ್ಥಾನ ಅದು.
ಹಾ ಹಾ ಹೌದ್ ಹೌದಲ್ರಿಪ್ಪ.
ಭೂಲೋಕಿಗೆ ಬಂದ ಮೇಲತ್ತ ನಾಲ್ಕನೇ ಸ್ಥಾನ.
ಹಾ ಹಾ ಹೌದು
ಗುರು ಹಿಂದ ಬೆನ್ನಿಗೆ ಇದ್ದಾಗ ಮುಂದೆ ಗುರಿ ಸಾಗಿಸ್ತದ.
ಹೌದ್ ಹೌದ್ ಹೌದ್ರಿಪ್ಪ.
ಹಿಂದ ಗುರು ಇರಬೇಕು, ಮುಂದ ಗುರು ಇರಬೇಕು.
ಮುಂದ ಗುರಿ ಇರ್ಬೇಕಲ್ರಿಪ್ಪ.
ಗುರುವಿನನ್ನ ಕರ್ಕೊಂಡ ಈ ಮರ್ತೆ ಲೋಕಕ್ಕೆ ಬಂದ.
ಹಾ ಹಾ
ಮುಮ್ಮೆಟ್ಟ ಗುಡ್ಡದ ಮೇಲೆ ನನ್ನ ಗುರು ಬಂದಾನ ಇಲ್ಲ ಅಂತ ತಿರುಗಿ ನೋಡಿದಕ್ಕಾಗಿ ಮಕನಾಪುರದಲ್ಲಿ ಗುರು ಮಾಯಾದ ಶಿವಪುರ ಹಟ್ಟಿಗೆ.
ಮಾಯ ಆಗ್ಯಾನ್ರಿಪ್ಪ. ಹೌದ್ ಹೌದ್ರಿಪ್ಪ.
ಹಿಂದ ಇದ್ದಿರ್ತಕ್ಕಂಥ ತಂದೆ ಶಿವಪುರ ಹಟ್ಟಿಗೆ ಮಾಯಾದ ಮಕನಾಪುರ ಎಂಬ ನಾಮಾಂಕಿತ ಆಯ್ತು.
ಏ ಆಯ್ತಲ್ರಿಪ್ಪ.
ಅಮೋಘ ಸಿದ್ಧನಕ್ಕಿಂತ ಮುಂದ ನಂದ್ಯದ.
ಹಾ
ಆ ನಂದಿ ಯಾವ ಜಾಗದೊಳಗೆ ಉಳಿತು ಸದ್ಯ ಇದು ಆಗೀಗ ಯಾವ ಜಾಗ ಅಂತ ಕರೀತಾರ.
ಹೌದ್ ಹೌದು.
ಹಿಂದ ಗುರು ಮಾಯಾಗ್ಯಾನ, ಶಿವಪುರ ಹಟ್ಟಿ ಮುರಿದ ಮಕನಾಪುರ ಆಯ್ತು.
ಏ ಆಯ್ತಲ್ರಿಪ್ಪ.
ಮೂರೂರು ಸೀಮೆ ಮುಮ್ಮೆಟ್ಟ ಗುಡ್ಡದೊಳಗೆ ಅಮೋಘ ಸಿದ್ಧ ನಿಂತ.
ನಿಂತಾನಲ್ರಿಪ್ಪ.
ಹೌದಾ?
ಹೌದು.
ಅವನಕ್ಕಿಂತ ಮುಂದಲ್ಲೂ ನಂದಿ ಐತಿ.
ನಂದಿ ಐತಲ್ರಿಪ್ಪ.
ನಂದಿ ಯಾವ ಜಾಗದೊಳಗೆ ಉಳಿತು, ಎಲ್ಲಿ ಸ್ಥಾನ ಆಯ್ತು, ಸದ್ಯ ಅದಕ್ಕೆ ಯಾವ ಊರಂತ ಕರೀತಾರ ಅನ್ನುವಂಥದ್ದು ಇದೊಂದು ಹಾಲು ಮತದೊಳಗಿನ ವಿಷಯ.
ಹಾ ಹಾ ಹೌದ್ ಹೌದ್ ಹೌದು ಕರೆ ಅದಮ್ಮ. ಹಾ ಹಾ
ನಿಮ್ಮೆಲ್ಲ ಇಡುನ್ರಿ, ನೀವ ಇಡ್ತೀರ ನಾವ್ ಇಡುನು, ನಿಮ್ಗೆ ಒಪ್ಪಿಗೆ ಇದ್ರೆ ಇಡುನು, ನೀವು ಐದು ಇಡಂದ್ರು ಇಡುನು. ನೀವು ಶಾಂತಿ ಇದ್ರಿ ಅಂದ್ರೆ ನಮ್ಗೆ ಅದ ಆನಂದ.
ಒಟ್ಟ ಒಂದ್ ಜೋರ್.
ಒಟ್ಟ ನೀವು ಒಂದು ಹತ್ತು ಹೇಳಂದ್ರೆ ಅವ್ರೊಂದು ಹತ್ತು ಹೇಳ್ತಾರೆ, ನಾವೊಂದು ಹತ್ತು ಹೇಳ್ತೀವಿ, ಇರ್ಲಿ, ಕರೆ ನೀವು ಶಾಂತಿ ಇರ್ರಿ.
ಹಾ ಹೌದ್ ಹೌದ್
ದಯವಿಟ್ಟು ನೀವು ನಿತ್ತಾರಿಗೆ ಎರಡು ಸಂಘದ ವತಿಯಿಂದ ದೈವದ ವತಿಯಿಂದ ಕೈ ಮುಗಿತೀನಿ, ಅಲ್ಲಿ ನಿಲ್ಬೇಡ್ರಿ.
ಹೌದು.
ನೀವು ನಿತ್ತದ್ ನೋಡಿ ನನ್ನ ಕಾಲು ನುಸತ್ತಾವ್, ದಯವಿಟ್ಟು ಈ ಕಡೆ ಬರ್ರಿ.
ಹಾ ಹಾ
ನೀವು ನಿತ್ತದ್ ನೋಡಿ ನನ್ನ ಜೀವ ಮರ ಮರ ಆಯ್ತು, ಬರ್ರಿಪ್ಪ ಕೈ ಮುಗಿತೀನಿ, ಬರ್ರಿ ಈ ಕಡೆ ಕುಂಡ್ರ ಬರ್ರಿ, ಇನ್ನ ಬೆಳ್ತಾನ ಕೇಳ್ಬೇಕಾಗೈತಿ. ಇನ್ನ ನಮ್ಮ ಸುಧಾಕರ್ ಅನ್ನೋರು ಒಂದು ಮಾತನ್ನ ಹೇಳಿದ್ರು, ಇವತ್ತ ಒಂದು ಸಂವಾದ ರೂಪದ ವಿಷಯವನ್ನು ಇಡ್ರಿ ಅನ್ನುವಂತ ಮಾತನ್ನ ಹೇಳ್ಯಾರ.
ಹಾ ಹಾ ಏನ್ ಹೇಳ್ತಾರ್ರಿಪ್ಪ? ಹಾ ಹಾ ಹೇಳ್ತಾರಲ್ರಿಪ್ಪ. ಹೌದು.
ಇಲ್ಲಿ ಒಂದು ಮಾತು ದೈವದವರು ತಮ್ಮೆಲ್ಲರಿಗೂ ಮನವರಿಕೆ ಆಗುವಂತೆ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮ ಗೋಪಾಲ ಶ್ರೇಷ್ಠದ.
ಹಾ ಹಾ ಏನ್ರಿಪ್ಪ ಅದು? ಹಾ ಹಾ ಶ್ರೇಷ್ಠದ ಶ್ರೇಷ್ಠದ.
ಮಾತು ಬಾಳ ಆಗಬಾರ್ದು.
ಹೌದು.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ,
ಇಪ್ಪತ್ತೊಂದು ಲಕ್ಷ.
ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಮನುಷ್ಯ ಜನ್ಮ ಇದು ಶ್ರೇಷ್ಠದ ಅಂತ ಜ್ಞಾನಿಗಳು ಹೇಳ್ತಾರ.
ಹಾ ಹಾ ಹೇಳ್ತಾರಲ್ರಿಪ್ಪ.
ಪುರಾಣ, ಪ್ರವಚನ, ಭಜನ, ಕೀರ್ತನ, ಡೊಳ್ಳಿನ ಹಾಡ, ಶಾವೇರಿಕೆ ಇಂತಿಂತ ಒಂದು ಕಲೆ ಒಳಗೂ ಹೇಳ್ಕೊತ ಬಂದಾರ.
ಹಾ ಹಾ ಏ ಬಂದಾರಲ್ರಿಪ್ಪ.
ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಎರಡು ಮುಖ್ಯವಾಗಿರ್ತಕ್ಕಂಥವು ನಾವು.
ಹಾ ಹಾ
ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಎರಡು ದಾರಿಗಳದಾವು.
ಎರಡು ದಾರಿಗಳದಾವ.
ಒಂದು ದಾನವನ್ನ ಮಾಡಿ ನಾವು ಮುಕ್ತಿ ಮಂದಿರಕ್ಕೆ ಹೋಗ್ಬೇಕಾಗ್ಯದ, ಇಲ್ಲ ಒಂದು ಕರ್ಮದಿಂದಲೇ ಹೋಗಿ ಒಂದು ದಾರಿಗೆ ಮುಟ್ಟಬೇಕಾಗ್ಯದ.
ಹೌದ್ ಹೌದ್ರಿಪ್ಪ ಹೌದು. ಏ ಮುಟ್ಟಬೇಕಾಗ್ಯದಲ್ರಿಪ್ಪ.
ಕರ್ಮ ಅಂತಂದ್ರೆ ಕೆಟ್ಟದ ತಿಳಿಬೇಡ್ರಿ, ಧರ್ಮ ಅಂತಂದ್ರೆ ಎಲ್ಲ ಒಳ್ಳೇದ ತಿಳಿಬೇಡ್ರಿ.
ಹಾ ಹಾ ಹೌದು.
ಕಳ್ಳಿ ಗಿಡದಾಗ ಹಾಲದಾವ ಅಂತಂದ್ರ ಅದನ್ನ ಕುಡಿಯಾಕ ಬರಂಗಿಲ್ಲ ತಿಳಿಬೇಡ್ರಿ, ಅದರಿಂದನೂ ಕೆಲವೊಂದು ಒಳ್ಳೆ ಕೆಲಸಗಳಾಗ್ತಾವ.
ಏ ಆಗ್ತಾವಲ್ರಿಪ್ಪ,
ಇನ್ನು ಆಕಳಲ್ಲಿ ಒಳ್ಳೆ ಪಂಚಾಮೃತ ಹಾಲು ಐತಿ ಅಂತಂದ್ರ ಯಾವತ್ತೂ ಹಾಲ ಇರಂಗಿಲ್ಲ, ಒಂದೊಂದು ಟೈಮ್ದಾಗ ವಿಷಾನು ಆಗ್ತೈತಿ.
ಆಗ್ತತಲ್ರಿಪ್ಪ ಕರೆ.
ಹಂಗ ಮುಖ್ಯವಾಗಿರ್ತಕ್ಕಂಥ ಎರಡು ಏನಪ್ಪಾ ಅಂತಂದ್ರ ಧರ್ಮ ಮತ್ತು ಕರ್ಮ.
ಹಾ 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 ಹೌದು.
ಕರ್ಮದಿಂದ ಏನೇನು ಜಗತ್ತ ಕಲ್ಯಾಣ ಆಗ್ಯದ ಮತ್ತು ಧರ್ಮದಿಂದ ಏನೇನು ಜಗತ್ತ ಕಲ್ಯಾಣ ಆಗ್ಯದ.
ಹೌದ್ ಹೌದ್ರಿಪ್ಪ ಹೌದು.
ಮಹಾಭಾರತದೊಳಗ ದ್ವಾಪರ ಯುಗದಾಗ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ಯಾನ,
ಹಾ ಹಾ ಏನಂತ ಹೇಳ್ರಿಪ್ಪ?
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ.
ಹಾ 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 ಹಾ
ಅರ್ಜುನ, ಯಾವಾಗ ಕರ್ಮ ಅನ್ನುವಂತಾದ ತಾಂಡವ ಆಡಿ ಧರ್ಮ ಅನ್ನುವಂತಾದ ನಶಿಸಿ ಹೋಗುತ್ತದೋ ಆವಾಗ ನಾನೇ ಸ್ವತಃ ಅವತಾರ ಧಾರಣ ಮಾಡಿ ಬಂದು
ಹಾ ಹಾ ಹೋಗುತ್ತದೋ ಹಾ ಹಾ
ಕರ್ಮದ ಮೇಲೆ ಕಾಲವನ್ನಿಟ್ಟು ಪಾತಾಳಕ್ಕೆ ತುಳ್ತೀನಿ ಅಂತ ಹೇಳ್ಯಾನ.
ಹಾ ಹಾ ಹೇಳಲ್ರಿಪ್ಪ.
ಅದಕ್ಕ ಇವತ್ತಿನ ದಿವಸ ಧರ್ಮ ಮತ್ತು ಕರ್ಮ ಎರಡು ವಿಷಯದಲ್ಲಿ ನಮ್ಮ ಕೇದಾರ್ ಮಾಸ್ತರ್ ಅವರು ಯಾವುದು ವಿಷಯ ಹಿಡಿದು ಮಾತಾಡ್ತಾರೆ, ಹಿಡಿದು ಬಿಟ್ಟದ್ದು ಪಾಲ.
ಕರ್ಮ. ಹೌದು. ಹಾ ಹಾ ನಮ್ಮ ಹಳರವ್ರಿಗೆ ಇರ್ತದ.
ಅದು ಮಡ್ಡಿ ಜಮೀನರೇ ಇರ್ಲಿ, ಹೊಲಸಾಲ ಭೂಮಿಯರೇ ಇರ್ಲಿ, ಭಗವಂತನ ಕರುಣೆ ಆಯ್ತು ಅಂತಂದ್ರ, ಆ ಗುರುವಿನ ಕೃಪಾ ನಮ್ಮ ಮೇಲೆ ಆಯ್ತು ಅಂದ್ರ ಒಣಗಿದ ಕೊಂಡು ಜಿಗಿತದ, ಬಡ್ಡಿ ಎಣ್ಣೆ ಹಿಂಡ್ತದ.
ಹಾ ಹೌದು. ಹಾ ಏನಾಗ್ತದ್ರಿಪ್ಪ? ಹಾ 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 ಏನಂತದ?
ವೈರಿಗಳು ನಮಗ ವಿಷ ಹಾಕಿದ್ರು ಸಹಿತ ಅದು ಅಮೃತ ಆಗ್ತದ.
ಹೌದ್ ಹೌದ್ರಿಪ್ಪ, ಅಮೃತ.
ಸರ್ಜೋಡಿ ಕಲಾವಂತರು ಹಿಡಿದು ಬಿಟ್ಟದ ಪಾಲ್ ನಮಗಿರ್ತದ.
ಹೌದು.
ಯಾವುದೇ ವಿಷಯ ಮಾತಾಡ್ಲಿ, ಒಂದು ತಳಪಾಯ ಖರ್ಚು ಹಿಡ್ಕೊಂಡು ಮಂಗಳಾರತಿ ಕೂಡ ಹೋಗಿ ಆ ವಿಷಯ ದಂಡಿ ಮುಟ್ಟಬೇಕು, ಒಂದು ಹಂತಕ್ಕೆ ನಿಲ್ಬೇಕು.
ಹಾ ಹಾ ಹೌದ್ ಹೌದ್ರಿಪ್ಪ ಹೌದು.
ಸುಮ್ಮನೆ ನಾ ತಿಳ್ದಂಗ ನಾ ಮಾತಾಡುದು, ನೀವು ತಿಳ್ದಂಗ ನೀವು ಮಾತಾಡುದು, ಇವರಿಬ್ಬರು ಏನ್ ಮಾತಾಡ್ತಾರೋ ಅಂತ ದೈವಕ್ಕೂ ತಿಳಿಲಾರ್ದೆ ಹೋಗ್ಬಾರ್ದು.
ಹಾ ಏ ಹೋಗ್ಬಾರ್ದ್ರಿಪ್ಪ.
ಧರ್ಮ ಮತ್ತು ಕರ್ಮ, ಸತ್ಯ ಅಸತ್ಯ ಹೆಂಗ ಜೋಡು, ಹೆಣ್ಣ ಗಂಡ ಹೆಂಗ ಜೋಡು, ದೇವರ ಗುರು ಹೆಂಗ ಜೋಡು, ಇಲ್ಲಿ ಧರ್ಮಕ್ಕ ಕರ್ಮ ಜೋಡೈತಿ.
ಹಾ ಹಾ ಹೌದು. ಜೋಡು.
ಧರ್ಮ ಮತ್ತು ಕರ್ಮ ಅನ್ನುವಂತ ಎರಡು ವಿಷಯದೊಳಗ ಸರ್ಜೋಡಿ ಕಲಾವಂತರು ಯಾವ್ದು ಹಿಡ್ತಾರೆ ಹಿಡಿದು ಬಿಟ್ಟದ ಪಾಲ್ ನಮಗಿರ್ತದ.
ಹಾ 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 ಹಾ.
ಪುಣ್ಯಾತ್ಮರೇ, ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳ್ಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.